ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನ ಬಳಿ ಒಂದು ಹೊಳೆ ಇತ್ತು. ಆ ಹೊಳೆಗೆ ಎಲ್ಲಾ ಪ್ರಾಣಿಗಳು ನೀರ್ ಕುಡಿಯೋದಕ್ಕೆ ಬರ್ತಾ ಇದ್ವಂತೆ. ಹಾಗೆ ಮೊಲಗಳ ಹಿಂಡು ಸಹ ಅಲ್ಲೇ ನೀರ್ ಕುಡಿಯೋದಕ್ಕೆ ಬರ್ತಾ ಇದ್ವು. ನೀರೆಲ್ಲ ಕುಡ್ದಾದ ನಂತರ ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಕುಣಿದು ಕುಪ್ಪಳಿಸಿ ಆಟವಾಡಿ ಆಮೇಲೆ ಕಾಡಿನೊಳಕ್ಕೆ ಹೋಗ್ತಾ ಇತ್ತು. ಹೀಗಿರುವಾಗ ಒಂದು ಸಲ ಮೊಸಳೆಯೊಂದು ಹೊಳೆಯಿಂದ ಸರ್ರನೆ ಆಚೆ ಬಂದು ಮೊಲಗಳನ್ನ ತಿನ್ನೋದಕ್ಕೆ ಮುಂದಾಯ್ತು. ಮೊಲಗಳು ಭಯದಿಂದ ಓಡ್ ಹೋಯ್ತು. ಆಗ ಆದ್ರೆ ಒಂದೇ ಒಂದು ಪುಟ್ಟ ಮೊಲ ಮಾತ್ರ ಸಿಕ್ಕಾಕೊಳ್ತು. ಮೊಲಕ್ಕೆ ತುಂಬಾ ಭಯವಾಯ್ತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಆಗ ಇದನ್ನೆಲ್ಲ ದೂರದ ಬಂಡೆ ಮೇಲೆ ನಿಂತು ಕರಡಿಯೊಂದು ಗಮನಿಸ್ತಾ ಇತ್ತು. ತಕ್ಷಣ ಕರಡಿ ಅಲ್ಲಿಗೆ ಒಂದು ದೊಡ್ಡ ಕಲ್ಲನ್ನ ತೆಗೆದುಕೊಂಡು ಬಂದು ಮೊಸಳೆಯ ತಲೆ ಮೇಲೆ ಹಾಕ್ಬಿಡ್ತು. ಮೊಸಳೆ ನೋವಿನಿಂದ ಕೂಗ್ತು. ಪುಟ್ಟ ಮೊಲವೇ, ಇವತ್ತೇನೋ ನೀನ್ ನನ್ನಿಂದ ಬಚಾವಾದೆ, ಆದ್ರೆ ಮುಂದೊಂದಿನ ನಾನು ನಿನ್ನ ಖಂಡಿತ ತಿಂದು ಹಾಕ್ತೀನಿ ಅಂತ ಹೇಳಿ ಹೆದರ್ಸಿ ಹೊಳೆಯೊಳಗೆ ಜಾರ್ ಹೋಯ್ತು. ಮೊಲಕ್ಕೆ ಇನ್ನೂ ಗಾಬರಿ ಹೆಚ್ಚಾಯ್ತು. ಆಗ ಕರಡಿಯಣ್ಣ ಒಂದು ಮಾತು ಹೇಳ್ತು. ಪುಟ್ಟ ಮೊಲವೇ, ನಾವು ಜೀವನದಲ್ಲಿ ಏನೇ ಬಂದ್ರೂ ಧೈರ್ಯ ಕೆಡಬಾರ್ದು, ಎಲ್ಲವನ್ನ ಧೈರ್ಯದಿಂದ ಎದುರಿಸ್ಬೇಕು. ನಿನ್ನನ್ನ ಆ ಮೊಸಳೆ ರಾಯ ಏನೂ ಮಾಡ್ಲಾರ, ಭಯ ಪಡ್ಬೇಡ ಅಂತ ಹೇಳಿ ಧೈರ್ಯ ತುಂಬ್ತು. ಮೊಲ ಕರಡಿರಾಯನ್ ಮಾತುಗಳನ್ನ ಕೇಳಿ ಕಾಡಿನೊಳಕ್ಕೆ ಹೊರಟೋಯ್ತು. ಆದ್ರೆ ಮುಂದಿನ ಸಲ ಮೊಲಗಳು ತಾವು ನೀರ್ ಕುಡಿಯೋ ಜಾಗವನ್ನ ಬದಲಾಯಿಸಿತ್ತು. ಬೇರೆ ಬೇರೆ ಕಡೆಗಳಲ್ಲಿ ನೀರ್ ಕುಡಿದು ಆಟವಾಡಿ ಹೋಗ್ತಾ ಇತ್ತು. ಆದ್ರೆ ಮೊಸಳೆ ರಾಯ ಇದನ್ನೆಲ್ಲ ಗಮನಿಸ್ತಾ ಇದ್ದ. ಹೀಗಿರುವಾಗ ಒಂದು ದಿನ ಮೊಸಳೆ ರಾಯ ನಿದ್ದೆ ಮಾಡ್ತಾ ಇರೋ ಹಾಗೆ ಒಂದು ಬಂಡೆ ಕಲ್ಲಿನ ತುದಿಯಲ್ಲಿ ಮಲಗಿದ್ದ ಹಾಗೆ ಇದ್ದ. ಮೊಲಗಳ ಹಿಂಡು ಸಹ ಅಲ್ಲೇ ಆಟವಾಡ್ತಾ ಇತ್ತು. ಮೊಲ ಆಟ ಆಡ್ತಾ ಆಡ್ತಾ ಆ ಬಂಡೆ ಕಲ್ಲಿನ ತುದಿಗೆ ಬಂದ್ಬಿಡ್ತು. ಮಲಗಿದ ಹಾಗೆ ನಾಟಕ ಮಾಡ್ತಿದ್ದಂತಹ ಮೊಸಳೆಯನ್ನ ನೋಡ್ತು. ಮೊಲಕ್ಕೆ ಗಾಬರಿ ಆಯ್ತು. ಏನ್ ಮಾಡೋದು ಅಂತಲೇ ತೋಚ್ಲಿಲ್ಲ. ಮೊಸಳೆ ಹೇಳ್ತು, ಓ ಪುಟ್ಟ ಮೊಲವೇ, ಈಗ ನೀನು ನನ್ನಿಂದ ತಪ್ಸ್ಕೊಂಡು ಹೋಗ್ಲಾರೆ ಅಂತ ಹೇಳ್ತು. ಆದ್ರೆ ಆಗ ಮೊಲಕ್ಕೆ ಕರಡಿ ಅಣ್ಣ ಹೇಳಿದಂಥ ಮಾತು ನೆನಪಾಯ್ತು. ಏನ್ ಹೇಳಿದ್ದ ಕರಡಿ ಅಣ್ಣ? ಜೀವನದಲ್ಲಿ ಏನೇ ಬಂದ್ರೂ ಧೈರ್ಯವಾಗಿ ಎದುರಿಸ್ಬೇಕು, ಯಾವುದಕ್ಕೂ ನಾವು ಹೆದರಬಾರ್ದು ಅಂತ ಹೇಳಿದಂಥ ಮಾತು ನೆನಪಾಯ್ತು. ಆಗ ಅಕ್ಕಪಕ್ಕ ಮೊಲ ನೋಡ್ತು. ಒಂದ್ ಕಡೆ ನೋಡಿದ್ರೆ ಬಂಡೆ, ಮತ್ತೊಂದು ಕಡೆ ಹೊಳೆ, ಎದುರಲ್ಲಿ ಮೊಸಳೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅಕ್ಕಪಕ್ಕ ಮೊಲ ನೋಡಿದಾಗ ಅದಕ್ಕೆ ಮರದ ಕಡ್ಡಿಯೊಂದು ಕಾಣಿಸ್ತು. ಥಟ್ಟನೆ ಆ ಕಡ್ಡಿಯನ್ನ ತಗೊಂಡು ಮೊಸಳೆಯ ಬಾಯಿಗೆ ಅಡ್ಡವಾಗಿ ಚುಚ್ಚಿಬಿಡ್ತು. ಮೊಸಳೆ ಮೊಲವನ್ನ ನುಂಗೋದಿರ್ಲಿ, ಅಲ್ಲಾಡಕ್ಕೂ ಸಹ ಆಗ್ಲಿಲ್ಲ. ಮೊಸಳೆ ಮೊಲವನ್ನೇ ದುರ್ದುರ್ನೇ ನೋಡಕ್ ಶುರು ಮಾಡ್ತು. ಮೊಲ ನಗ್ತಾ ನಗ್ತಾ ತನ್ನ ಸ್ನೇಹಿತರೊಡನೆ ಕಾಡ್ನೊಳಕ್ಕೆ ಓಡ್ ಹೋಯ್ತು.
ಅದಕ್ಕೆ ಹೇಳೋದು ಮಕ್ಕಳೇ, ಕಷ್ಟ ಬಂದಾಗ ನಾವು ಧೃತಿಗೆಡಬಾರ್ದು, ಧೈರ್ಯವಾಗಿ ಅದನ್ನ ಎದುರಿಸ್ಬೇಕು ಅಂತ. ಮೊಲ ಮತ್ತು ಮೊಸಳೆ ಕತೆ ಹೇಗಿತ್ತು?